ಹಚ್ಚಿದ ಕಲ್ಲು ಬಿಟ್ಟಿಲ್ವೋ ನಮ್ಮ ಅಣ್ಣ ನಮ್ಮ ವೈನಿ.
ಹೌದು.
ಅರಕೇರಿ ಅಮೋಘ ಸಿದ್ಧಗ ಹನ್ನೆರಡು ವರ್ಷ ಹೋಗ್ಯಾರ ನಡ್ಕೋತ, ಹನ್ನೆರಡು ವರ್ಷ.
ಹಾ ಆ ಹಾ ಹಾ ಹೌದು.
ಅವಾಗ ಬಂದು ನೋಡಿ ನೀವು ಕರಿಮಾರಿ ತಗೊಂಡ್ ತೆಳಗ
ಏ
ಹಡದ ತಾಯಿ ಹೇಳ್ತಾಳ, ಆಡಿ ಬಾ ನನ್ನ ಕಂದ ಅಂಗಾಲ ತೊಳೆದೇನೋ
ಏನ್ ಹೇಳ್ತಾರ್ರಿಪ್ಪ? ಹಂಗಾಲ ತೊಳದೇನ.
ತೆಂಗಿನಕಾಯಿ ತಿಳಿ ನೀರ,
ಹೌದ್ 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 ಹೌದು.
ತೆಂಗಿನಕಾಯಿ ತಿಳಿ ನೀರು ತಕ್ಕೊಂಡ ಮಗನೇ ನಿನ್ನ ಬಂಗಾರದ ಮಾರಿ ತೊಳೆದೇನೋ ಅಂತ ತಾಯಿ ಅತ್ತಾಳ.
ಹೌದು.
ಈ ಮಗ ಹೇಳ್ತಾನ, ಹೊಲಸಾದ ಅರಿವಿ ಒಗಿತಾಳ, ಮತ್ತ ನನಗ ತುತ್ತ ಮಾಡಿ ಉಣಿಸ್ತಾಳ, ಇವನ ಡಬ್ಬು ಕೆಡಿ ಮ್ಯಾಗ ತುಳಿತಾಳ.
ಏನತ್ತಾನು? ಹಾ ನೋಡಪ್ಪ ದಗದ.
ಹೋಗು ಮುಂದ
ಟಾಟಾ ಬಾಯ್ ಬಾಯ್ ಹಾಯ್.
ಹೋಗು ನನ್ನ ಹಾಟ್ಯಾನ ಮಗನ ಅತ್ತ ಹೋಗಿ ಹೊಳ್ಳಿ ಬರಬೇಡತ್ತಾಳ ಆಕಿ.
ಹೌದು.
ನೀ ಅಟ್ಟ ಬೇಸ್ಕೋದಲ್ಲ ಮಗನ, ನಮ್ಮನ್ನು ಬೇಸ್ತಿ.
ಹಾ
ಒಂದ ಮಾತು ಹೇಳ್ತೀನಿ ಕೇಳ್ರಿ, ಹೆಣ್ಮಕ್ಕಳ ಬದ್ದಲ ಮಾತಾಡ್ಲಿ, ಹೆಂಡ್ರ ಬದ್ದಲ ಮಾತಾಡ್ಲಿ, ತಾಯಿ ಬದ್ದಲ ಮಾತಾಡ್ಲಿ, ಅದು ಪರಿವರ್ತನೆ ಆಗ್ಬೇಕು, ಜನ ಪರಿವರ್ತನೆ ಆಗ್ಬೇಕು.
ಏನ್ರಿಪ್ಪ ಅದು? ಹಾ ಏ ಆಗ್ಬೇಕಲ್ರಿಪ್ಪ.
ಮಾತು ಮಾತಾಡಿದ್ದು ಇಲ್ಲಿ ಬಂದ ಮೂಡ್ಬೇಕದು.
ಹಾ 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 ಹಾ
ಆತ್ಮದೊಳಗ ಆರು ತಿಂಗಳ ಮನಿ ಮಾಡಿಕೊಂಡಿರ್ಬೇಕು.
ಸುಮ್ಮನೆ ಒಟ್ಟು ನಗುದಷ್ಟೇ ಅಲ್ಲ.
ಇವರ ಅದೊಂದು ದೃಷ್ಟಾಂತ ಹೇಳಿ ಇಲ್ಲಿ ದೈವದ ಮುಂದೆ ವಿಷಯ ಊರು ಹೋಗವ್ರಲ್ಲ, ಗುಡಿ ಮ್ಯಾಗ ನಿಂತ ಗಾಳಿ ತೂರಾರು ಇವ್ರು.
ಹಾ ತೋರಿ ಹೋಗೋರಿ ಅವ್ರು. ಹೌದು
ಬಂಗಾರದಂತ ವಿಷಯ ಊರು ಹೋಗ್ಬೇಕು, ಧರ್ಮ ಅನ್ನುವಂತ ಅದು ಬಿತ್ತಿ ಹೋಗ್ಬೇಕು.
ಹೌದು. ಹಾ ಹಾ
ಕೆರೂರ ಅನ್ನತಕ್ಕಂಥ ಊರ್ ಒಳಗ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರ್ಷಕ್ಕ ಒಂದು ಮಗುವಿಗೆ ಜನ್ಮ ಕೊಡ್ತಾರ ತಾಯಿ ತಂದೆ.
ಊರೊಳಗ ಹಾ ಹೌದಲ್ರಿಪ್ಪ. ಹೌದು.
ಯಾವುದೋ ಒಬ್ಬ ದೇವರ ಆರ್ಯಾಣ ಸಿದ್ಧ ಗುಳಿಗುಡಿ ಸಿದ್ಧನಂತ ಅವ ಕಣ್ಣು ತೆಗೆದ ಆಶೀರ್ವಾದ ಮಾಡಿದ ಒಬ್ಬ ಗಂಡ ಮಗ ಹುಟ್ಟಿದ.
ಹುಟ್ಟಿದ.
ಬಂಜಂಬು ಶಬ್ದ ಬಯಲಾಯ್ತು,
ಹೌದಲ್ರಿಪ್ಪ. ಹೌದು.
ಬಂಜಂಬು ಶಬ್ದ ಬಯಲಾಯ್ತು. ಇಪ್ಪತ್ತ ನಾಲ್ಕು ವರ್ಷದ ಮೇಲತ್ತ ನನಗೊಂದು ಗಂಡ ಮಗ ಹುಟ್ಟೈತಂದ್ರ ಎಟ್ಟ ಆನಂದ ಆಗ್ಬಾರ್ದ್ರಿ.
ಏ ಆನಂದ ಆಗುದಲ್ರಿಪ್ಪ.
ಆ ತಾಯಿ ತಂದೆ ಅಂಗೈ ಒಳಗಿಟ್ಟ ಆರೈಕೆ ಮಾಡ್ತಾರ, ಅರಳಿಲೆ ಹಾಲು ಹಾಕ್ತಾರ, ಬೆರಳಿಲೆ ಬೆನ್ನೆ ತಿನ್ನಿಸ್ತಾರ.
ಹೌದು
ಏನ ಮಾತಾಡ್ಬೇಡ್ರಿ ಗಪ್ರಿ, ಗಪ್ರಿ ಮಾತಾಡ್ಬೇಡ್ರಿ.
ಹೌದಲ್ರಿಪ್ಪ. ಹೌದು. ಹಾ
ಅರಳಿಲೆ ಹಾಲು ಹಾಕಿ ಬೆರಳಿಲೆ ಬೆಣ್ಣೆ ತಿನ್ನಿಸಿ ನೆತ್ತಿಗೆ ಎಣ್ಣೆ ಉಣಿಸಿ ಬಟ್ಟಿದ್ದವನು ಬೆಟ್ಟ ಮಾಡಿ ಬೆಳೆಸ್ತಾರ.
ಬೆಳೆಸ್ತಾರಲ್ರಿಪ್ಪ.
ಆರು ವರ್ಷದ ಮಗ ಆಗ್ತಾನ.
ಹಾ ಹಾ
ಆಗಿನ ಕಾಲದೊಳಗ ಮನೆ ಮನೆಗೆ ತಿರುಗಾಡಿ ಮಾಸ್ತರ್ಗಳು ನಿಮ್ಮ ಮಕ್ಕಳಿಗೆ ಶಾಲೆ ಕಲಿಸ್ತೀವಿ ಅಂತ ಕರ್ಕೊಂಡು ಹೋಗ್ತಿದ್ರು ಮನೆ ಮನೆಗೆ ಬಂದ.
ಹೌದಲ್ರಿಪ್ಪ. ಹೌದು.
ಕರೆ ಹಂಗಿಲ್ರಿ, ತಾಯಿ ತಂದೆಗೆ ತಿನ್ನಾಕ್ ಕೂದಿರ್ಲಿಲ್ಲ ಅಂದ್ರೆ ಅಟ್ಟ ಹೊತ್ತು ಕರೆ ನಮ್ಮ ಮಗ ಕೇಳಿ ಆಗ ಕಲಿಬೇಕು, ವರ್ಷಕ್ಕೆ ದೇಡ್ ಲಕ್ಷ ಹೋಗ್ಲಿ ಅಂತ ಕಾಲಮಾನ ಬಂದ.
ಹಾ ಹೌದ್ ಹೌದ್ ಹೌದು. ಅಂತ ಕಾಲ್ಮನ ಬಂತ್ರಿಪ್ಪ ಇಲ್ಲಿ.
ಆಗಿನ ಕಾಲದೊಳಗ ತಾಯಿ ತಂದೆ ಮನೆಗೆ ಬಂದು ಮಾಸ್ತರ್ ಮಕ್ಕಳಿಗೆ ಕರ್ಕೊಂಡು ಹೋಗ್ತಿದ್ದ.
ಹಾ ಹಾ ಹೌದಲ್ರಿಪ್ಪ ಹೌದು.
ಅವಾಗ ತಾಯಿ ಹೇಳ್ತಾಳ, ಸರ ಇಪ್ಪತ್ನಾಲ್ಕು ವರ್ಷದ ಮೇಲೆ ದೇವರಿಗೆ ಹರಕೆ ಹೊತ್ತ ಮಗನಿಗೆ ಹಡ್ದಿವಿ, ಮಗನ ಬಿಟ್ಟು ನಾವು ಒಂದು ನಿಮಿಷ ಇರಾವ್ರಲ್ಲ, ನಮ್ಮ ಮಗ ಭೂಮಿ ಮ್ಯಾಲ ಪಾದ ಊದಿದ ಊರಿದ್ರ ಅಂಗಾಲಿಗೆ ಮಣ್ಣು ಹತ್ತೈತೆ ಅಂತ ಜೀವದ ಕಿತ್ತ ಜೋಪಾನ ಮಾಡೀವಿ.
ಸರ ಹೌದು. ಹಾ ಹಾ ಮಾಡಿವಲ್ರಿಪ್ಪ.
ಇಂಥ ಮಗನ ಬಿಟ್ಟು ನಾವು ಅಗಲಂಗಿಲ್ಲ ಸರ್, ನಿಮ್ಮನ್ನ ಸಾಲಿ ಕಳ್ಸಿದಿಲ್ಲ ನಿಮ್ಮ ನಮ್ಮ ಮಗನಂದ್ರು.
ಹೌದು.
ಅವಾಗ ಮಾಸ್ತರ್ ಹೇಳ್ತಾನೆ, ವಾ ನೀ ಹಡದ ತಾಯಿ ಅಲ್ಲ, ಅವ ತಂದೆ ಅಟ್ಟೆ ಅಲ್ಲ, ನಾನು ವಿದ್ಯೆ ಕಲಿಸೋದು ಗುರು ಅಂದ್ರ ನಾನು ಒಬ್ಬ ತಂದಿದ್ದಂಗೆವ, ನಿಮ್ಮ ಮಗನ ಕಣ್ಣ ಕಣ್ಣಿಟ್ಟು ಜೋಪಾನ ಮಾಡ್ತೀನಿ, ಅವನಿಗೆ ವಿದ್ಯಾದಾನ ಮಾಡ್ತೀನಿ, ಕಳಿಸಿಕೊಡ್ರಿ ಅಂತ ಕರ್ಕೊಂಡು ಹೋದ.
ಹೌದು. ಹಾ ಹಾ ಹೌದಲ್ರಿಪ್ಪ ಹೌದು.
ಮುಂದೆ ಆರು ವರ್ಷದ ಬಾಲಕಗೆ ಸಾಲ್ಯಾಗ ಹೋಗಿ ಒಂದೆಂತೆ ಎರಡನೇಂತೆ ಪಾಸ್ ಆದ. ಎಂಟು ವರ್ಷದ ಬಾಲಕ ಆದ.
ಆಯ್ತಲ್ರಿಪ್ಪ.
ಹೆಂಡ ಹುಡುಗರ ಜೋಡಿ ಚಿನ್ಕೋಲ ಆಡ್ತಿದ್ದ, ಚೆಂಡಿನ ಆಟ ಆಡ್ತಿದ್ದ.
ಹಾ ಹಾ
ಹಡದ ಅಪ್ಪಂದ ಒಂದು ಬಲಗನ್ನ ಗುಡ್ಡಿದ್ದಿದ್ದಿಲ್ಲ.
ಹೌದ್ ಹೌದ್ ಹೌದು ಕೊಟ್ಟಿತ್ತು.
ಅವನ ಕಂಡ್ರೆ ಈ ಕರಿಮಾರಿ ಮಗ್ಗ ಆಗ್ತಿರ್ಕಿಲ್ಲ.
ಹಾ ಹಾ ಹೌದು
ಹಾ ಏ ಮತ್ ಮಗನ ಬೇದ ನೀನು ಅಳ್ಯಾಗೊಂದು ಬೇದನ, ಮಗನ ಬೇಯಬೇಕು, ಮಕ್ಕಳನ್ನ ಬೇಯ್ಬೇಕಲ್ಲ, ಮತ್ತ ಅಳ್ಯಾಗೊಂದ್ ಹೆಂಗ್ ಬೇಯಕ್ ಬರ್ತೈತಿ?
ಹೌದು ಹೌದು. ಹೆಂಗ್ ಬ್ಯಾಕ್ ಬರತ್ರಿ?
ಅಳ್ಯಾಗೊಂದ್ ಬೇದ್ರ ಮಗಳಿಗೆ ತ್ರಾಸ್ ಕೊಡ್ತಾರೋ,
ಹಾ
ಮಗನ ಬೇದ್ರ ಅಪ್ಪ ಅಳ್ತಾನೋ.
ಹೌದೌದು.
ಅವಾಗ ಕುಡ್ಡ ಅಪ್ಪನ ನೋಡಿದ್ರೆ ಕೆಂಡ ಕಾರ್ತಿದ್ದ ಮಗ.
ಹಾ ಹೌದಲ್ರಿಪ್ಪ ಹೌದು.
ಮುಂದೆ ಎರಡನೇಂತೆ ಆಯ್ತು, ನಾಲ್ಕನೇಂತೆ ಆಯ್ತು, ಏಳನೇಂತೆ ಕನ್ನಡ ಶಾಲೆ ಮುಗಿತದ, ಹೈಸ್ಕೂಲ್ಗೆ ಹೋಗುವಂತ ಪ್ರಸಂಗ, ಬೀಳ್ಕೊಡುವ ಸಮಾರಂಭ.
ಹೌದಲ್ರಿಪ್ಪ.
ಮಾಸ್ತರ್ಗಳು ನಿಮ್ಮ ಪಾಲಕರನ್ನ ಕರ್ಕೊಂಡು ಬರ್ರಿ ವಾರ್ಷಿಕ ವಾರ್ಷಿಕೋತ್ಸವಕ್ಕಂದಾಗ ಅವಾಗ ಮನ್ಯಾಗ ಬಂದ ಅವಾಗ ಹೇಳ್ತಾನೆ, ಯವ್ವ ನಾಳೆ ಬೀಳ್ಕೊಡುವ ಸಮಾರಂಭ ಐತಿ, ನೀ ಬರ್ಬೇಕು ಸಾಲಿಗೆ.
ಹಾ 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 ಹೌದಲ್ರಿಪ್ಪ.
ಖರೆ ಗಂಡನ ಬಿಟ್ಟು ತಾಯಿ ಹೆಂಗ ಹೋಗ್ತಾಳ?
ಅಲ್ಲಂಗ ಹೋಗಕ್ ಬರತ್ರಿಪ್ಪ.
ಇಲ್ಲವಾ ಯಪ್ಪ, ನಾನ್ ನಿಮ್ಮ ಅಪ್ಪನ ಕಳಿಸ್ತೀನಿ, ಮನ್ಯಾಗ ಕೆಲಸ ಬಾಳವು, ದನ ಕರ ಹಿಂಡ್ಕೋದು ಹಿಂಗೆಲ್ಲ ಹೈರಾಣ ಐತಿ, ನಿಮ್ಮ ಅಪ್ಪ ಕಳಿಸ್ತೀನಿ ಅಂತ ತಾಯಿ ಅಂದ್ಲು.
ಹಾ ಹಾ ಹೌದು.
ನೀ ಬರ್ತೀರ ಬಾ, ಖರೆ ಆ ಕುಟ್ಟು ಸುಳಿ ಮಗನ ಕಳಿಸ್ಬೇಡ ಸಾಲಿಗೆ ಅನ್ನೋ.
ಬರ್ತಿದ್ರಮ್ಮ ನೋಡಪ್ಪ ಎಷ್ಟ್ ಸಿಟ್ಟ. ಹೌದ್
ಯಾಕ ಅಂತ ಕೇಳಿದ್ರು ತಾಯಿ, ನನ್ನ ಜೊತೆ ನನ್ನ ಕ್ಲಾಸ್ಮೇಟ್ ಹೋಗ ಗೌಡರ ಮಕ್ಕಳು, ಹಲಬರ ಮಕ್ಕಳು, ದೊಡ್ಡ ಸಾಹುಕಾರನ ಮಕ್ಕಳು, ಇಂಜಿನಿಯರ್ನ ಮಕ್ಕಳು, P S I C P I ಮಕ್ಕಳು ನನ್ನ ಜೋಡಿ ಸಾಲಿ ಕರಿತಿರ್ತಾರ.
ಹಾ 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 ಹೌದಾ?
ಇವ್ ಕೊಟ್ಟು ಯಾರು ಅಂದ್ರ ನಮ್ಮ ಅಪ್ಪ ಅಂದ್ರ ನನ್ನ ನಾಮೇ ಕೆಡ್ತದ.
ಹಾ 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 ಹಾ
ಅದಕ್ಕ ಆ ಕುಡ್ಡ ಸುಳಿ ಮಗ ಸಾಲಿಗೆ ಬರೋದು ಬೇಡ.
ನೋಡಪ್ಪ.
ಖರೆ ಆ ಕುಡ್ಡ ಇಲ್ಲ ಇವ ಈ ಭೂಮಿ ಬಂದಾನ.
ಏ ಕೊಟ್ಟು ಬೇಕಲ್ರಿಪ್ಪ, ಅಪ್ಪ ಇದ್ದಾಗ ನಾನು.
ಅಂತೂ ಇಂತೂ ಮುಂಜಾನೆ ಎದ್ದ ಮಗ ಸಾಲಿಗೆ ಹೋದ.
ಹಾ ಹಾ
ಆ ಗಂಡ ಹೇಳ್ತಾಳ, ಹೋಗಿ ಬರ್ರಿ ಸಾಲಿ ತಕ, ನನ್ನ ಮೊದಲ ಸಿಟ್ಟು ಮಾಡ್ತೈತಿ, ಅರವಾಳ ಐತಿ ಮಗ, ಬಾಳ ದಿನ ಹುಟ್ಟೈತಿ, ನೀನ ಹೋಗಿ ಬರ್ತೀರ ಬಾ ಅಂದ ತಿಳುವಳಿಕೆ ಅವ.
ಹೌದು. ಹಾ ಹಾ
ಇಲ್ಲ ನನ್ನ ಮನ್ಯಾಗ ಕೆಲಸ ಬಾಳ ಐತಿ, ನೀವೇ ಹೋಗ್ರಿ.
ಹೌದು.
ಇವ ಹೆಂಡತಿ ಮಾತ ತಾವಲಾರ್ಕಾಗಿ ಸಾಲಿಗೆ ಹೋಗಿ ಒಪ್ಪಾರಿ ಮೂಲ್ಯಾಗ ಸರ್ದ ನಿತ್ತು ಮಂದ್ಯಾಗ.
ಹಾ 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 ಹಾ
ಕರೆ ಇವ್ ಟೇಜ್ ಮ್ಯಾಗ ನಿಂತು ನೋಡಿದ್ ಬಂದಾನಪ್ಪ ಕುಡ್ಡು ಸುಳಿ ಮಗ ಅನ್ನೋ.
ಹಾ ಅವರು.
ಅತ್ತ ಮರಿ ನಿತ್ರ ಪಾಡಾಕತಿ. ಯಾವರೇ ಹುಡುಗರು ನೋಡ್ರಿ, ಯಾರಂದ್ರ ಮತ್ತ ನಮ್ಮ ಅಪ್ಪ ತಿಳ್ಬೇಕಾಗ್ತೈತೆ, ನನ್ ಕಿಮ್ಮತ್ ಹೋಗ್ತೈತೆ ಅಂದ.
ಹಾ ಹಾ.
ಅಲ್ಲೇ ಮೂಲ್ಯಾಗ ನಿಂತ ಅತ್ತಿಂದ ಅತ್ತ ಹೋಗ್ಬಿಟ್ಟ.
ಹೌದು.
ಮನೆಗೆ ಬಂದ ಅವನ ಜೋಡಿ ಹುಯ್ ಅತ್ತ ಜಗಳ ತೆಗದ, ಹುಯ್ ಅತ್ತ ಜಗಳ ತೆಗದ.
ಹಾ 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 ಹಾ.
ಹಂಗ ಮತ್ತ ಸಾಮದೋಮ್ ಮಾಡಿದ್ರ ಮಗನಿಗೆ.
ಹೌದಾ?
ಮುಂದೆ ಹೈಸ್ಕೂಲ್ ಮುಗಿತ್ತು, ಕಾಲೇಜ್ ಮುಗಿತ್ತು, ಬಿ ಎ ಪಾಸ್ ಆದ, ಬೆಂಗಳೂರಿಗೆ ಗೌರ್ಮೆಂಟ್ ನೌಕರಿ ಆಯ್ತು. ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು.
ಬತ್ತಲ್ರಿಪ್ಪ.
ಅಪಾಯಿಂಟ್ಮೆಂಟ್ ಆರ್ಡರ್ ಬಂತು, ಬೆಂಗಳೂರಿಗೆ ನೌಕರಿ ಆಗೈತಿ, ಇಂಥ ತಾರೀಖು ನೀ ಬಂದ ಜೈನ್ ಆಗ್ಬೇಕು ಅಂತ ಲೆಟರ್ ಆಗಿತ್ತು.
ಹಾ. ಹೌದಾ?
ಹೊತ್ತ ಮನೆಗೆ ಹಡದ ತಾಯಿ ಹೇಳಿ, ಯವ್ವ ನನಗೆ ಬೆಂಗಳೂರಿಗೆ ನೌಕರಿ ಬಂದದ, ನಾಳೆ ಮುಂಜಾನೆ ನಾ ಹೋಗ್ಬೇಕಾಗ್ಯದ.
ಹಾ ಹಾ. ಹೋಗ್ಬೇಕಾಗ್ಯದ.
ತಾಯಿ ತಂದೆಗೆ ಎಲ್ಲದಲ್ಲಿ ಆನಂದ, ನಮ್ಮ ಮಗ ಇಲ್ಲಿವರೆಗೆ ಏನು ನಾವು ದುಡ್ದು ಹಾಕಿದ್ದು ಏನು ನಮಗ ಅವನು ದುಡ್ದು ಹಾಕ್ತಾನ ಅನ್ನುವಂತ ಉಲ್ಲಾಸ ಆಯ್ತು.
ಹಾ ಹಾ. ಹಾ ಹಾ. ಹೌದು.
ಆ ಟೈಮ್ದಾಗ ಊಟ ಮಾಡಿ ಮಕ್ಕೊಂಡ್ರು. ಮಗ ಹೋಗ್ತಾನ ತಿಳ್ಕೊಂಡ ಮುದುಕಿ ಬೆಲ್ಲ ಬೆಳ್ತಾನ ಹರಿತಾರ ಉಂಡಿ ಚೂಡ ಎಲ್ಲ ಮಾಡಿ ಕಟ್ತು.
ಹೌದಲ್ರಿಪ್ಪ.
ಮುಂಜಾನೆ ಹೋಗೋ ಮುಂದೆ ಹಡದ ತಾಯಿ ಹೇಳ್ತಾನ ಮಗ,
ಏನಂತ ಹೇಳ್ತಾನ್ರಿಪ್ಪ?
ಯವ್ವ ನಾ ಬೆಂಗಳೂರು ನೌಕರಿಗೆ ಹೊಂಟೀನಿ, ಮೂರ್ ತಿಂಗಳಾಗಬಹುದು, ಮೂರು ವರ್ಷ ಆಗ್ಬೋದು, ಆರು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ನಾ ಹೊಳ್ಳಿ ಬರ್ಲಿಲ್ಲ ಅಂದ್ರು ಸಹಿತ ನೀವು ಯಾರು ನನ್ನ ನೋಡಾಕ ಬರುವಂಗಿಲ್ಲ.
ಯವ್ವ. ಹಾ. ಸಹಿತ ಹೊಟ್ಟೆ ಬರುವಂಗಿಲ್ಲ.
ತಿಂಗಳ ತಿಂಗಳ ಐದು ಸಾವಿರ ಅಂದಲ್ಲಿ ಹತ್ತು ಸಾವಿರ ನಿಮ್ಗೆ ರೊಕ್ಕ ಕಳಿಸ್ತೀನಿ, ಇಲ್ಲೇ ಉಪಜೀವನ ಆಗ್ರಿ.
ಹೌದು.
ಏನೋ ನಿನಗ್ ಜೀವನ ಹರಿಯಾಕತ್ತಾರೆ ಯವ್ವ, ನನ್ನ ನೋಡಾಕ್ ಬಾಕ್ರಿ, ಆ ಕುಡ್ಡು ಸುಳಿ ಮಗನ ಕಳಿಸ್ಬೇಡ.
ಹಾ ಹಾ.
ಅವಾಗ ಇರ್ಲಿಪ್ಪ ನೀ ಚೆನ್ನಾಗಿರುವ ತಿಳ್ಕೊಂಡು ಹೋದಿವ್ ನೌಕರಿಗೆ.
ಹಾ ಹಾ. ಹೌದು.
ಹೋಗಿ ಎರಡು ವರ್ಷ ತುಂಬಿ ಮೂರರಾಗ ಬಿದ್ದಿತ್ತು.
ಹಾ ಹಾ.
ಮೂರು ವರ್ಷ ಮುಗ್ಯಾಕ ಬಂದಿತ್ತ ತಿಳ್ಕೊರಿ.
ಹೌದು.
ಹಡದ ಕಲ್ಲ ಕೇಳಲಿಲ್ಲ. ಗಂಡನ ಮುಂದೆ ಹೇಳ್ತಾಳ, ಮೂರು ವರ್ಷ ಆಗಿ ಹೋಯ್ತು ಮಗ ಹೋಗಿ, ಮದ್ವೆ ಪ್ರಾಯಕ್ಕೆ ಬಂದಾನ, ನಾವು ತಿಂಗಳ ತಿಂಗಳ ಹತ್ತತ್ತು ಸಾವಿರ ರೂಪಾಯಿ ರೊಕ್ಕ ಕಳ್ಸತ್ತಾನ, ಅವನ ರೊಕ್ಕದಾಗ ನಾವು ಉಪಜೀವನ ಆಗಾಕತ್ತೀವಿ.
ಹೋಗಿ. ಹಾ ಹಾ. ಹೌದು.
ಮಗನ ಹೆಂಗ ಅದಾನು ನೋಡ್ಕೊಂಡು, ಆರಾಮ ಅದಾನಿಲ್ಲ ನೋಡ್ಕೊಂಡು.
ಹಾ ಹಾ.
ಆಗಿನ ಕಾಲದೊಳಗೆ ತಾಯಿ ತಂದೆ ತೆಗೆದ ಹೆಣ್ಣ ಲಗ್ನ ಮಾಡ್ಕೋದು ಒಂದು ಪದ್ಧತಿ ಇತ್ತು ಮಕ್ಕಳು.
ಏ ಪದ್ಧತಿ ಇತ್ತಲ್ರಿಪ್ಪ.
ಮದ್ವೆ ಮಾಡ್ಕೋತಾನ, ಹೆಣ್ಣ ತೆಗೆದು ಕೇಳ್ಕೊಂಡು ಬರ್ರಿ ಹೋಗಿ ನೋಡಿ ಅಂದಾಗ ಇವ ತಾನ ಮೊದಲ ನಾನು ನೋಡ್ರಿ ಅವಾಗ ಆಗಿ ಬರುದಿಲ್ಲ, ನಾ ಅಲ್ಲಿ ಹೋಗುದು ಬೇಡ, ಹೋಗಕ್ಕಿದ್ರ ನೀನ ಹೋಗು ಅಂದ ಗಂಡ.
ಆಗಿ ಬರ್ದುಲ್ಲ. ಹಾ.
ಇಲ್ಲ ದೇಶ ಎಲ್ಲೋ ದಿಕ್ಕೆಲ್ಲೋ ದೂರ ಬರ ಹಾದಿ ನನಗೆ ನಿಗಂಗಿಲ್ಲ, ನೀವು ಹೋಗಿ ಬರ್ರಿ ಅಂತ ನಾನು ನಾಳೆ ಸಂಜೆಕ್ ಹೋಗ್ತೀನಿ ನಾನು.
ಹಾ. ಹಾ ಹಾ.
ಸಂಚಾನ ಮುದುಕಿ ಉಂಡಿ ಅಂತಾವಿಂತಾವೆಲ್ಲ ಮಾಡ್ತು.
ಹೌದು.
ಗಂಟೆ ಕಟ್ಕೊಂಡು ಸಂಜೆ ಐದು ಗಂಟೆಕ್ ರೇಲ್ವಾಕ ಹೊತ್ತಾಕ ಚಿಕ್ಕೋಡ್ ಸ್ಟೇಷನ್ ಹೋದ.
ಹೌದು. ಹಾ.
ಬೆಳಗಾನ ರೇಲ್ವಾ ಹೋಯ್ತು. ಮುಂಜಾನೆ ಎದ್ದ ಮೆಜೆಸ್ಟಿಕ್ದಾಗ ಇಳ್ದ.
ಹಾ ಹಾ.
ಇಳದ ಆ ತಿಂಗಳ ತಿಂಗಳ ಏನು ಮನ್ಯಾಗ ರೊಕ್ಕ ಬರ್ತಿದಿಲ್ಲ, ಆ ಅಡ್ರೆಸ್ ತೋರಿಸಿದ ರಿಕ್ಷಾದವ್ರಿಗೆ, ಅವನು ಹೋದ ಅಲ್ಲೇ ಬಿಟ್ಟ.
ಹೌದು. ಹಾ ಹಾ. ಏ ಬಿಟ್ಟಲ್ರಿಪ್ಪ.
ಮುಂಜಾನೆ ಹತ್ತುವರೆ ಹನ್ನೊಂದು ಗಂಟೆ ಆಗಿತ್ತು. ಮಗ ಡ್ಯೂಟಿಗೆ ಹೋಗಿದ್ದ.
ಹಾ ಹಾ.
ಬಾಗಿಲ ಹಾಕಿತ್ತು, ಎಲ್ಲ ಬಾಗಿಲ ಹಾಕತ್ತಾವ ಸಿಟಿ ಊರಾಗ ಯಾರು ಹೊರಗೆ ತೆಗಿಯಂಗಿಲ್ಲ ಬಾಗಿಲ, ಬೆಲ್ಲ ಒತ್ತದಾಗ ತೆಗಿತಾರ.
ಹೇ ಹೇಳ್ತಾರೆ ಹೆಂಗಿಲ್ರಿಪ್ಪ ಅಲ್ಲಿ ಪದ್ಧತಿ ಹಂಗ. ಹೌದು.
ಇದ ಅಡ್ರೆಸ್ ಮುತ್ತೆ ಅಂತೇಳಿ ಅವ ಆಟೋದವ ಹೇಳ್ದ.
ಹೌದು.
ಇವಾಗ ಬೆಲ್ಲ ಒತ್ತುದು ಗೊತ್ತಿಲ್ಲ, ಹಿಂಗ್ ದಡ ದಡ ಬಾಗಲ ಬಡದ ನೀವು ಬಡ ಬಡ ಬಾಗಲ ಬಡದ.
ಹೌದು.
ಬಡದ ಪೆಟ್ಟಿಗೆ ಹೆಣ್ಮಗಳು ಅಡಿಗೆ ಮನ್ಯಾಗಿಂದು ಒಂದು ಬಗಲ ಕೂಸೈತಿ, ಒಂದು ಕೈಯಾಗ ಎಳ್ಕೋತ ಬಂದ ಬಾಗಲ ತೆಗೆದು.
ಹಾ. ಹಾ. ಬಪ್ಪರಿ ಗಬ್ರುತಿ.
ಬಾಗಿಲ ತೆಗೆದು ಅಂಗದಾಗ ನಿಂತು ನೋಡಿದ, ನಂದು ಎಲ್ಲಿ ಅಡ್ರೆಸ್ ತೆಪ್ಪೆತ್ತಿ ಆಬಲ್ಲ, ನಾ ಮಂದಿ ಮನೆಗೆ ಬನ್ನಿ ಅಂತ ತಿಳ್ಕೊಂಡು.
ಹೌದು ಮತ್ತ.
ಯಾರ್ರೀ ಅಜ್ಜ ನೀವು ಯಾರು ಅಂತಂದಾಗ, ಯವ್ವ ನಾ ಮಾಯಪ್ಪನ ಮನೆಗೆ ಬಂದೀನಿ, ಇದ ಹೌದಲ್ಲ ಯವ್ವ ಅಂದ.
ಹಾ ಹೌದು.
ಕಬ್ಬೂರ್ ಮಾಯಪ್ಪನ ಮನೆ ಇದ ಯವ್ವ, ಇದ ನಂದಾಗ ಇದ ಬರಿ ಮುತ್ತೆ ಆತಂದ.
ಹಾ ಹಾ. ಹೌದು.
ಮತ್ ನೀವ್ ಯಾರು ಅಂದಾಗ ನಾ ಮಾಯಪ್ಪನ ತಂದೆವ, ಮಗನ್ ನೋಡುವಂಗಾಗ್ಯದ ಬಂದೀನಿ ಅಂದ.
ಹೌದು. ಹಾ ಹಾ.
ಮತ್ ನೀ ಯಾರ್ಯವ ಅಂತ ಕೇಳ, ನಿನಗ್ ಯಾರ ಮಗ ಅದಾನಲ್ಲ, ನಾ ಅವನ್ ಹ್ಯಾಂಡ್ತಿ, ನಾ ನಿನ್ನ ಸೊಸಿ.
ಹೌದು. ಹಾ ಹಾ.
ಮತ್ತೆ ಇವ್ ಬಗಲಾಗಿಂದ ಅವನ್ ತೆಳಗಿಂದ ಯಾರ ದಯವ, ಇವು ನಿನ್ನ ಮಗನು.
ಹೌದು. ನೋಡಪ್ಪ, ಹೌದು ಅಭಿವೃದ್ಧಿ.
ಖರೆ ಹಡದ ತಂದೆ ಹೆಂಗಾಗಿರ್ಬೇಕ್ರಿ?
ಹೌದು.
ಒಬ್ಬ ಮಗ ಲಗ್ನ ಮಾಡ್ಲಿಲ್ಲ, ಹಂದ್ರ ಹಾಕಲಿಲ್ಲ, ಊರಿಗೆ ಊಟ ಹಾಕಲಿಲ್ಲ, ದೇವರಿಗೆ ಉಡಿ ತುಂಬಲಿಲ್ಲ, ದೇವರ ಪಲ್ಲಕ್ಕಿ ಮನೆಗೆ ತರಲಿಲ್ಲ, ಅಳಗ ಬಲಗಕ್ಕ ಹೇಳಲಿಲ್ಲ.
ಹಾ. ತುಂಬಲಿಲ್ಲ,
ಮಗನ ಮದುವೆ ಆಗೋದು ಅಟ್ಟ ಅಲ್ಲ, ಎರಡು ಮೊಮ್ಮಕ್ಕಳು ಹೊರಬಿದ್ದು ಬಂದಾವ.
ಹಾ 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 ಹಾ. ಅವಸರ ಮಾಡ್ಯಾನವ.
ಅವಾಗ ಹಂಗ ಆನಂದ ಮಾಡ್ಕೊಂಡ ಮೊಮ್ಮಕ್ಕಳ ಬಗಲಾಗ ಕರ್ಕೊಂಡ ಒಳಗ್ ಹೋದ, ಕೈಕಾಲು ಮುಖ ತಕ್ಕೊಂಡ ಸಸಿ ಅಡಿಗೆ ಮಾಡಿ ಊಟಕ್ಕೆ ಹಾಕಿದ್ಲು.
ಹಾ
ಊಟ ಮಾಡಿ ಮೊಮ್ಮಕ್ಕಳನ್ನ ಕರ್ಕೊಂಡ ಆಡ್ಕೊಟ್ಟು ಕೂತ.
ಹಾ.
ಐದು ಗಂಟೆಗೆ ಬಂದ್ ನೋಡ್ರಿ ಅವ ಸೂರ
ಬಂದಲ್ಲ ಮತ್ತೇನ.
ಬಂದ. ಬಗಲ ಕಾಲ ನೋಡಿದ, ಬಂದಾನಪ್ಪ ಕುಡ್ಡು ಸುಳಿ ಮಗ ಅಂದ.
ಹೌದು.
ಕುಡ್ಡು ಸುಳಿ ಮಗ ಬರ್ಬೇಡ ನೀ ಮತ್ತ ಬಂದಾನ್ಲ ಅಂದ.
ಹಾ ಹಾ
ಒಳಗ ಬಂದ ಅಪ್ಪನ ಜೋಡಿ ಹುಯ್ಯತ್ತು ಜಗಳ ತೆಗದ, ಎದಿ ಮ್ಯಾಗಿ ನಂಗಿ ಹಿಡ್ದ ದರ ದರ ದನ ಎಳ್ದಂಗ ಹೊರಗೆ ಎಳ್ದ.
ಹಾ ಹಾ ಹಾ. ಹೌದು.
ಹೊರಗೆ ಎಳ್ಕೊಂಡು ಬಂದ.
ಹಾ
ಒಂದ್ ನಿಮಿಷ ನನ್ನ ಮನ್ಯಾಗ ಜಾಗಿಲ್ಲ, ಈಗಿಂದ ಈಗ ಹೊರಗೆ
ಹಾ ಹಾ ಹಾ. ಹೌದು.
ಸೂರ್ಯ ತಾಯಿ ಹೊಟ್ಯಾಗ ಹೊಂಟಾನ, ಹಡದ ತಂದೆ ಎಲ್ಲಿ ಹೋಗ್ಬೇಕು? ಬೆಂಗಳೂರು ಸಿಟಿ ಒಳಗೆ ನೀವು ವಿಚಾರ ಮಾಡ್ರಿ.
ಎಲ್ಲಿ ಹೋಗ್ಬೇಕ್ರಿ ಯಪ್ಪ,
ಅವಾಗ ಹೇಳ್ತಾನ ಅಪ್ಪ, ಯಪ್ಪ ಇವತ್ತು ಒಂದ್ ದಿನ ರಾತ್ರಿಗದಿಲ್ಲೋ ನನಗ ಊಟಕ್ಕೆ ಹಾಕಬೇಡ, ಮನಗಾಕ ಮೂಲ್ಯಾಗ ಒಂದ್ ಏಟ್ ಜಾಗ ಕೊಡು, ಮೊಮ್ಮಕ್ಕಳನ್ನ ಕರ್ಕೊಂಡು ಮಕ್ಕೋತೀನಿ, ಬೆಳಗಿನ ಐದು ಗಂಟೆಗೆ ನೀರ್ ಕುಡ್ಲಾರ್ದ ಹೋಗ್ತೀನಿ, ಮುಖ ತಕ್ಕೋಲಾರ್ದ ಹೋಗ್ತೀನಿ, ಇಟ್ಟ ಅವಕಾಶ ಕೊಡು ಅಂದ.
ಹಾ ಹಾ ಹಾ. ಹೌದು ಹೌದ್ರಿಪ್ಪ.
ಆದ್ರೆ ಕೇಳಲಿಲ್ಲ, ಯಾವ್ದು ಹೊರಗೆ ಹೋಗದ.
ಹಾ ಹಾ ಹಾ.
ಹ್ಯಾಂತಂತಲ್ಲ ಹಡದ ತಂದೆ ಅನ್ನುವಂತ ಅಭಿಮಾನ ಐತಿಲ್ಲ ನಿಮ್ಗ.
ಆಯ್ತಲ್ಲ ನಿನಗ.
ಮುಂಜಾನೆ ಎದ್ದು ಹೋಗ್ತೀನ ತಾನು, ಇವತ್ತೊಂದು ದಿನ ಜಾಗ ಕೊಡ್ರಿ ತಂದಾಗ ಗಪ್ಪಾದ.
ಹಾ ಹಾ
ಬಂದ ಮನಿ ಒಳಗ ಮೊಮ್ಮಕ್ಕಳನ್ನ ಕರ್ಕೊಂಡು ಕೂತ ಸಸಿ ಊಟಕ್ಕೆ ನೀಡ್ಕೊಂಡು ಬಂದ್ಲು.
ಹಾ ಹಾ.
ಹೆಂಗ ಹೋಗ್ತೈತ್ರಿ ಊಟ?
ಹೆಂಗ್ ಹೋಗತ್ರಿಪ್ಪ ಪಾಪ.
ಒಲ್ಲೆವ್ವ ನನಗ ಹಸಿವಿಲ್ಲ ಅಂದ.
ಹಾ ಹಾ.
ಹಂಗೆ ಬೆಳಗಾನ ಮೊಮ್ಮಕ್ಕಳನ್ನ ಈ ತೊಡಿ ಮ್ಯಾಗ ಒಂದ್ ಈ ತೊಡಿ ಮ್ಯಾಗ ಒಂದ್ ಹಾಕೊಂಡು ಕೂತ.
ಹೌದಲ್ರಿಪ್ಪ.
ಬೆಳಗಿನ ಐದು ಗಂಟೆ ಆಯ್ತು. ಮೊಮ್ಮಕ್ಕಳ ತಲೆ ಮ್ಯಾಗ ಕೈಯಾಡಿಸಿ ಸಸಿಗೆ ಹೇಳಿಲ್ಲ, ಮಗನಿಗೆ ಹೇಳಿಲ್ಲ. ಬೆಂಗಳೂರು ಬಿಟ್ಟ, ಖಾಲಿ ಪಿಸಿ ಹೊತ್ತುಕೊಂಡು ಮೆಜಾಸ್ಟಿಕ್ ಬಂದ.
ಹಾ ಹಾ.
ರೇಲ್ವೆ ಹತ್ತಿ ತನ್ನ ಊರಿಗೆ ಬಂದ.
ಹೌದ್ ಹೌದ್ರಿಪ್ಪ ಹೌದು.
ರೇಲ್ವೆ ಹತ್ತಿ ತನ್ನ ಊರಿಗೆ ಬಂದ. ಮುಂಜಾನೆ ಒಂಬತ್ತು ಹತ್ತು ಗಂಟೆ ಆಗಿತ್ತು. ತನ್ನ ಊರಿಗೆ ಬಂದ ಸ್ಟೇಷನ್ ಕೇಳ್ದ, ಹ್ಯಾಂತಿ ಹುಬ್ಬಿಗೈಗೆ ಹಚ್ಚಿ ನನ್ನ ಗಂಡ ಯಾವಾಗ ಬರ್ತಾನ, ನನ್ನ ಮಗನ ಸುದ್ದಿ ಏನ ತರ್ತಾನ.
ಹಾ ಹಾ. ಏನ ತರ್ತಾನ? ಹೌದು, ಹಡದ ಕಾಳ.
ಹುಬ್ಬಿಗೈ ಹಚ್ಚಿ ನೋಡು ಟೈಮದೊಳಗ ಓಣ್ಯಾಗ ಗಂಡ ಬರ್ತಿದ್ದ. ಓಡೋಡಿ ಹೋಗಿ ನೋಡ್ತಾಳ, ಖಾಲಿ ಕೈಚೀಲ ಕೈಯಾಗ.
ಹೌದು.
ಮಗ ಆರಾಮ ಅದಾನೇನ್ರಿ ಏನ?
ಹಾ ಹಾ
ಆರಾಮ ಅದಾನು ಇಲ್ಲೋ, ಮದ್ವಿ ಮಾಡ್ಕೋತಾನ ಅಂದಾನ, ನಮಗ ಹೆಣ್ಣು ತೆಗಿ ಅಂದಾನೇನ.
ಹೌದು. ಹಾ ಹಾ ಹಾ
ಇಟ್ಟೆಲ್ಲ ಹೆಣ್ಮಗಳು ಮಾತಾಡ್ತಾಳ. ಇವಾಗ ಕುತ್ತಿಗೆ ಬಂದೈತಿ ದುಃಖ,
ಹಾ ಹಾ ದುಃಖ ಬಂದತ್ತಲ್ರಿಪ್ಪ ಕೊತ್ತಿಗೆ.
ಗಂಟ್ಲ ಆರೈತು ಒಂದ್ ತಟಕ್ ನೀರನ್ನು ಕೂಡ ಆಮೇಲೆ ಹೇಳ್ತೀನಂದ. ಗಂಡನ ಕರ್ಕೊಂಡು ಮನ್ಯಾಗ ಬಂದು ತುಂಬಿದ ಚರಿಗೆ ಕೊಟ್ಟಲು, ನೀರು ಕುಡ್ದ.
ಹಾ ಹಾ
ಏನಾಯ್ತ್ರಿ, ಆರಾಮದಾನೇನ? ಅದಾನ ಆರಾಮ.
ಹಾ ಹಾ ಹಾ
ಮದ್ವಿ ಮಾಡ್ಕೋತೇನಂದಾನ. ಅದೇನು ನಮ್ಗ ತ್ರಾಸಿಲ್ಲ, ಎಲ್ಲ ಕೆಲಸ ಮುಗಿಸ್ಯಾನ.
ಎಲ್ಲ ಬರೋಬರ್ ಮಾಡ್ಯಾನವ.
ಒಂದು ಲಗ್ನ ಆಗ್ಯದ, ಒಂದು ಹೆಣ್ಣ ಒಂದು ಗಂಡ, ಮಕ್ಕಳು ಹುಟ್ಟ್ಯಾವ, ಎರಡು ಮೊಮ್ಮಕ್ಕಳು ಆಗ್ಯಾವ ನಮಗ.
ಹೌದು.
ಅಡದ ಕಳ್ಳ ಕೇಳಲಿಲ್ಲ, ತಾಯಿ ಅಳಾಕತ್ಲು. ಆದ್ರೂ ಸಹಿತ ಮನಸ್ಸಿಗೆ ಸಮಾಧಾನ ಮಾಡ್ಕೊಂಡ.
ಹಾ ಹಾ
ನಾವು ಮಾಡೋ ಕೆಲಸ ಮಗ ಮಾಡ್ಕೊಂಡ. ಇಲ್ರಿ ಆರಾಮದಾನ ಇಲ್ಲೋ, ಆರಾಮದಾನ.
ಹಾ ಹಾ ಹಾ
ಏನ್ ಮಗ ಮಾತಾಡಿದ ಮಾತು ಮನಸ್ಸಿನೊಳಗೆ ತಗೊಂಡ.
ಹಾ ಹಾ
ಒಂದು ತುತ್ತು ಕೂಳು ತಿನ್ಲಿಲ್ಲ, ಇಪ್ಪತ್ತೊಂದಿನ ಹಾಸಿಗೆ ಹಿಡ್ದ ಪಟ್ನ ಪ್ರಾಣ ಹೋಗ್ಬಿಟ್ಟು,
ಹೌದಲ್ರಿಪ್ಪ ಹೌದು.
ಪಟ್ನ ಪ್ರಾಣ ಹೋಗಿಬಿಡ್ತು. ಆಗಿನ ಕಾರಣದಾಗ ಫೋನು ಇಲ್ಲ, ಏನೂ ಇಲ್ಲ.
ಹಾ ಹಾ ಏನಂದ್ರಿಪ್ಪ? ಹಾ ಹಾ ಟೆಲಿ
ಅವಾಗ ಈ ಟಪಾಲ್ಕಿಂತ ಇನ್ನೊಂದು ಮಾಡ್ತಾರಲ್ಲ ವಿಜಯ್, ಏನದು ಟೆಲಿಗ್ರಾಮ್.
ಟೆಲಿಗ್ರಾಮ. ಹೌದು.
ಹಾ ಹಾ ತಾರ ಅಂತೇಳಿ ಮಾಡ್ತಿದ್ರು.
ಹಾ ಹಾ ಹಾ
ಮೂರು ದಿನಕ್ಕೆ ಹೋಗಿ ಸುದ್ದಿ ಹತ್ತು. ಸುದ್ದಿ ಹತ್ತಿದ ಮೇಲೆ ಅಪ್ಪನ ಸತ್ತದ ಸುದ್ದಿ ಕೇಳಿ ಬಂದೆ ಊರಿಗೆ.
ಹೌದು.
ಊರಿಗೆ ಬಂದ ಟೈಮ್ದಾಗ ಯವ್ವ ಅಪ್ಪಾಗ ಏನಾಗಿತ್ತು ಯಾಕ ಹಿಂಗ ಅಂದಾಗ, ಏನೋಪ್ಪ ನಿನ್ನ ಕಡೆ ಹೋಗಿ ಹೊಳ್ಳಿ ಬಂದ ನಾವು ತುತ್ತು ಕೂತಿರ್ಲಿಲ್ಲ, ಹಾಸಿಗೆ ಹಿಡ್ದಾವ್ ಎಲ್ಲಿಲ್ಲ, ಇಪ್ಪತ್ತೊಂದ್ ದಿನಕ್ಕೆ ಸತ್ ಹೋದ.
ಹಾ ಹಾ ಹೌದು ಹೌದ್ರಿಪ್ಪ ಹೌದು.
ಆ ಟೈಮ್ದೊಳಗ ಮಗನಿಗೆ ಕೇಳ್ತಾಳ ತಾಯಿಯಪ್ಪ, ನಿಮ್ಮ ಅಪ್ಪನ್ ನೋಡ್ರಿ ಯಾಕೆ ಅಟ್ಟು ಸಿಟ್ ಮಾಡ್ತಿದ್ವು ಅಂದಾಗ, ಯವ್ವ ದೊಡ್ಡ ದೊಡ್ಡ ಶ್ರೀಮಂತರ ಮಕ್ಕಳು ನನ್ನ ಕ್ಲಾಸ್ಮೇಟ್ಗಳ, ಅವ್ರ ಜೊತೆ ನಾ ಸಾಲಿ ಕಲ್ತಿದ್ನಿ.
ಹಾ ಹಾ ಹೌದಾ?
ನಮ್ಮಪ್ಪ ಕೊಟ್ಟ ಕೊಂಡ ಅಂದ್ರ ಅವ ಕೊಡ್ಡ ಅಂತಂದ್ರ ನನ್ನ ಹೆಸರು ಕೆಡ್ತದ, ನನ್ನ ಕಿಮ್ಮತ್ ಹೋಗ್ತದ ಅಂತ ತಿಳ್ಕೊಂಡ ಅದಕ್ಕ ಅವನ ಕರ್ಸುದ್ ಬ್ಯಾಡ ಅಂತಿದ್ನೇವ.
ಉಡ್ಡ. ಹಾ ಹಾ ಹೌದು.
ಅಂದ ಟೈಮ್ದೊಳಗ ತಾಯಿಗೊಂದು ಮಾತು ಮಗ ಕೇಳ್ತಾನ, ಯವ್ವ ನಮ್ಮ ಅಪ್ಪನ ಬಲಗನ ಗುಡ್ಡೆ ಜಗದ್ ಹೋಗಿತ್ತು, ಏನಾಗಿತ್ತು ಅಂತ ಅವಾಗ ತಾಯಿ ಕೇಳ್ದ.
ಏನ್ ಕೇಳ್ತಾನ್ರಿಪ್ಪ ಮಗ? ಹಾ ಹಾ
ಮಗನ ನೀ ಹನ್ನೆಂಟು ಸಾಲಿ ಕಲಿಯುವಾಗ ನಿನಗೆ ಎಂಟು ವರ್ಷ ವಯಸ್ಸ, ವಾರಿಗೆ ಗೆಳೆಯರ ಜೋಡಿ ಚಿನ್ಕೋಲ್ ಆಡು ಟೈಮ್ದೊಳಗ ಚಿನ್ನಿ ಬಂದು ನಿನ್ನ ಕಣ್ಣಿಗೆ ಬಡದು ಬಲಗನ ಗುಡ್ಡಿ ಕಿತ್ತು ಹೋಗಿತ್ತು.
ಹಾ ಹಾ ಹಾ
ಆ ಟೈಮ್ದೊಳಗ ನಾ ಬಾಳಿ ಬದುಕಾವಿಲ್ಲ, ಇಪ್ಪತ್ನಾಲ್ಕು ವರ್ಷದ ಮೇಲೆ ಒಬ್ಬ ಮಗ ಹುಟ್ಟ್ಯಾನ, ಈ ಕಣ್ಣು ತಗೊಂಡು ನನಗೇನು ಮಾಡೋದು, ತನ್ನ ಕಣ್ಣು ಗುಡ್ಡೆ ಕಿತ್ತ ನಿನಗ ಹಚ್ಚಿ ಅವ ಕುಡ್ಡಾಗ್ಯಾನೋ ಮಗನ ಅಂದ್ರು.
ಹಾ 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 ಹೌದು.
ಅವಾಗ ಮಗನಿಗೆ ದುಃಖ ಆಯ್ತು, ಅಳಾಕತ್ತ ಸತ್ವಾದ ನಿಮ್ಮ ಅಪ್ಪ ಬರ್ತಾನೋ ಮಗನ.
ಅಲ್ಲೆಲ್ಲಿ ಬರ್ತಾನ್ರಿಪ್ಪ? ಹೌದು.
ಅಟ್ಟ ಮೇಲತ್ತ ಒಲಿ ಉರಿದು, ಕೆಟ್ಟ ಮೇಲತ್ತ ಬುದ್ಧಿ ಬರುದು, ಇದೆಲ್ಲ ಸುದ್ದಿ ಗೊತ್ತಾದ ಮೇಲತ್ತ ಸತ್ತ ಅಪ್ಪ ಬಾ ಅಂದ್ರ ಬರ್ತಾನ.
ಹಾ ಹಾ ಬುದ್ಧಿ ಬರ್ದಲ್ರಿಪ್ಪ. ಎಲ್ಲಿ ಬರ್ತಾನ್ರಿಪ್ಪ?
ಹ್ಯಾಂತಿ ಹೆಚ್ಚಿನಕ್ಕಿ ಟಾಟಾ ಆತಾಳ, ಬಾಯ್ ಬಾಯ್ ಅತ್ತಾಳ, ಮಗನ ನಿನ್ನ ಬಾಯಿ ಮ್ಯಾಗ ತುಯ್ತಾಳ.
ಹಾ
ಹಂಗಲ್ಲದ, ಅದಕ್ಕನುಗುಣವಾಗಿ ಅದಕ್ಕೆ ತಕ್ಕಂತೆ ಅದಕ್ಕೆ ತಕ್ಕಂತೆ ಮಾತಾಡ್ಬೇಕನ್ನುವಂತ ಮಾತನ್ನ ಹೇಳಿ ಮಾತ ಮಾನ್ಯವಾಗಿ ಇಟ್ಟುಕೊಂಡು ಇವತ್ತಿನ ದಿವಸ ಬಹಳ ಒಳ್ಳೆ ಕಾರ್ಯಕ್ರಮ ನಡೆದದ್ದು.
ಹಾ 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 ಹೇಳಿ.
ತಾವೆಲ್ಲಾ ಬಂಗಾರ ಅಂತ ಸಭಾ ಇದ್ದೀರಿ, ತಾವೆಲ್ಲಾರು ಭಕ್ತಿಯಿಂದ ಆಲಿಸ್ರಿ ಅನ್ನುವಂತ ಮಾತನ್ನ ಹೇಳಿ ಎರಡು ವಾಕ್ಯಗಳನ್ನು ಮುಗಿಸಿ ಮುಂದಕ್ಕೆ ಅಲ್ಲಿ ಪ್ರಾರಂಭ ಮಾಡೋಣ.
ಹಾ ಹಾ ಹನ್ನೆರಡು ದೇವ್ರಿ. ಹಾ ಹಾ ಹೌದಲ್ರಿಪ್ಪ.
ಹ್ಮ್.
ಹನ್ನೆರಡು.